Welcome to Radha channel. ನೋಡಿ ಫ್ರೆಂಡ್ಸ್, ನಾನು ಇವತ್ತು ತುಂಬ ಟ್ರೆಡಿಷನಲ್ ತಿಂಡಿ ಮಾಡಿ ತೋರಿಸ್ತಾ ಇದ್ದೆ. ಅದಕ್ಕೆ ನೋಡಿ, ಒಂದು ಲೋಟ ಅಕ್ಕಿ ನೆನೆಸಿಟ್ಕೊಂಡಿದ್ದೆ. ಈ ಅಕ್ಕಿ ಅರಿವಾಗ ಈ ಕಾಯಿ, ಒಂದು ಕಪ್ ಕಾಯಿ ಫ್ರೆಂಡ್ಸ್, ಇದನ್ನೀಗ ಅರಿಬೇಕು. ಇದನ್ನೀಗ ಹರ್ಕೊಂಡು ಬತ್ತೆ ಫ್ರೆಂಡ್ಸ್. ಫಸ್ಟಿಗೆ ನೋಡಿ ಫ್ರೆಂಡ್ಸ್, ಇದನ್ನು ಹರ್ಕೊಂಬಂದಿದೆ. ಇದನ್ನು ಬೌಲಿಗೆ ಹಾಕೊಂಬ. ಎಷ್ಟು ನೀರು ಬೇಕು ಹೇಳಿ ನೋಡ್ಕೊಂಬ. ಹೆಚ್ಚು ನೀರು ಹಾಕಬಾರ್ದು. ಇದು ಕೆಸಿನ ಮಿಳ್ಳಿ ಹೇಳಿ ತುಂಬ ಶತಮಾನಗಳ ಹಿಂದಿನಿಂದ ಫ್ರೆಂಡ್ಸ್, ನಮ್ಮ ಹಿರಿಯರ ಮನೆಯಲ್ಲಿ ನವರಾತ್ರಿ ಈಗ ಸಹ ಆಗುತ್ತೆ. ಅಲ್ಲಿ ಖಂಡಿತ ಇದನ್ನು ಮಾಡೇ ಮಾಡ್ತಾರೆ ಫ್ರೆಂಡ್ಸ್. ಒಂದು ದಿವಸ ನವರಾತ್ರಿ ದೇವಿ ತುಂಬ ಇಷ್ಟವಾದ ತಿಂಡಿ ಅಂತ ಇದು. ಹಾಗೆ ಇದನ್ನು ಮಾಡೇ ಮಾಡ್ತಾರೆ. ಹಾಗೆ ನೋಡಿ, ಇದು ಎಷ್ಟು ನೀರು ಬೇಕಂದರೆ ಇದು ನೋಡಿ, ಸ್ವಲ್ಪ ಬರಿಯಕ್ಕೆ ದೋಸೆಗಿಂತ ಒಂಚೂರು ಗಟ್ಟಿ ಇರ್ಬೇಕು ಫ್ರೆಂಡ್ಸ್ ಇದು. ಕಾಯೆಲ್ಲ ಸರಿ ಹಾಕ್ತೇವಲ್ಲ, ಹೆಚ್ಚು ನೀರು ಮಾಡೋಕ್ಕಿಲ್ಲ. ನೋಡಿ ಫ್ರೆಂಡ್ಸ್, ಇದನ್ನೀಗ ಬಾಣಲೆಯಲ್ಲಿ ಮಚ್ಕೊಳಕ ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದು, ಇದಕ್ಕೆ ಹಾಕಂತ ಇದ್ದೆ. ಫ್ರೆಂಡ್ಸ್, ಇದು ನಮಗಿದು ಸ್ವಲ್ಪ ಸರಿ ಗಟ್ಟಿ ಇದ್ದರೆ, ನಾವು ತಿನ್ನುವ ಗಟ್ಟಿ ಫ್ರೆಂಡ್ಸ್, ಹಾಗೆ ಹೇಳ್ತೆ ನೋಡಿ. ಗಟ್ಟಿ ಇದ್ದರೆ ಒಂಚೂರು ನೀರು ಹಾಕಣಕ. ಒಂಚೂರು ಗಟ್ಟಿ ಆಯ್ತಮ್ಮಂಗಿತ್ತು ನನಗೆ, ಅದಕ್ಕೆ ಒಂಚೂರು ನೀರು ಹಾಕೊಂಡೆ. ಆಗಿದೆ ಇದನ್ನ. ಈಗ ನೋಡಿ, ಇದೆಲ್ಲ ಈ ಲಾಸ್ಟ್ ಇದ್ದದನ್ನು ಸಾಫ್ಟ್ ಇತ್ತಲ್ಲ, ಅಷ್ಟು ಅದೇ ಹದ ನಮಗೆ. ಫಸ್ಟು ಸಹ ಹಾಗೆ ಯಾವುದು ಸಟ್ಟಿಗಾಗಿ ಹಿಡ್ಕಂತ ಅದನ್ನು ಮುಟ್ಟಿ ನೋಡ್ರೆ ಗೊತ್ತಾಯ್ತು ಫ್ರೆಂಡ್ಸ್. ಅದು ಜೋರು ಗಟ್ಟಿದ್ರೆ ಒಂದು ಬಟ್ಟ ನೀರು ಹಾಕೊಂಡು, ಒಂದೊಂದು ರಾಶಿ ನೀರು ಹಾಕೊಂಡ್ರೆ ಸಾಫ್ಟ್ ಆಗಿಬಿಡುತ್ತೆ. ಸಾಫ್ಟ್ ಆದರೂ ನಮಗೆ ತಿಮ್ಕಲಾಯ್ಕತ್ತಿಲ್ಲ. ಹಾಗೆ ಇದನ್ನೀಗ ಒಂಚೂರು ಚಪ್ಪೆ ಮಾಡ್ಕೊಂಬ ಫ್ರೆಂಡ್ಸ್. ಈ ಕಾಯಿ ಹಾಯ್ಕಂತ ಐತೆ ನೋಡಿ. ಒಂಚೂರು ಬೆಲ್ಲ, ಬೇಕಾದಷ್ಟು ಬೆಲ್ಲ ಈಗ ಮಿಕ್ಸ್ ಮಾಡಿ ಇಟ್ಕೊಂಬ. ಸುರಿಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಬೆಲ್ಲ ಲಾಯ್ಕ ಕರಿಗೆ ಹೈ ಕ್ಲಾಸ್ ಆಯ್ತು ಫ್ರೆಂಡ್ಸ್. ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಕೊಂಡ್ಬಿಡುವ. ಹೀಗೆ ಉಂಡೆ ಮಾಡಿ ಇಟ್ಕೊಂಬ ಫ್ರೆಂಡ್ಸ್. ಹೀಗೆ ಹೊತ್ಕೊಂಬ. ನೋಡಿ ಫ್ರೆಂಡ್ಸ್, ಇಡ್ಲಿ ಆಟ ಮೊದಲೇ ಇಟ್ಕೊಂಡಿದೆ. ಈಗ ಇದರೊಳಗೆ ಇಟ್ಟುಬಿಡುವ. ಇದನ್ನು ಮುಚ್ಚಿಟ್ಬಿಡುವ ಫ್ರೆಂಡ್ಸ್. ಒಂದು ಅರ್ಧ ಗಂಟೆ ಮೇಲೆ ತೋರಿಸ್ದೆ ನೋಡುವ. ನೋಡಿ ಫ್ರೆಂಡ್ಸ್, ಇದನ್ನು ಕಟ್ ಮಾಡ್ಕೊಂಬ ಹೀಗೆ. ಫ್ರೆಂಡ್ಸ್, ಒಂದು 4 ಚಮಚ ತುಪ್ಪ ಹಾಕೊಂಬ. ಇದನ್ನು ಹಾಕೊಂಬ. ಕಾಯಿ ಬೆಲ್ಲ ಮಿಕ್ಸ್ ಮಾಡಿ ಹಾಕೊಂಬ.
ಒಂದ್ಸಲ ಮಗ್ಚ್ಕೊಂಬ ಹೀಗೆ. ಮುಲಾಕತಿ ಆಗಿದೆ. ಹೆಚ್ಚು ನಾವು ಮಂಡಿ ಮಚ್ಚುವಾಗ ಹೆಚ್ಚು ನೀರು ಹಾಕಿದ್ರೆ ಇದು ಸಾಫ್ಟ್ ಆದರೆ ಲೈಕ್ ಆಗೋದಿಲ್ಲ ಫ್ರೆಂಡ್ಸ್. ಗಟ್ಟಿ ಗಟ್ಟಿ ಬಾಯಿಗೆ ಸಿಕ್ಕಿರೆ ಮಾತ್ರ ಲೈಕ್ ಆಗೋದು. ಬೌಲ್ ಟ್ರಾನ್ಸ್ಫರ್ ಮಾಡ್ಕೊಂಬ. ಫ್ರೆಂಡ್ಸ್, ಕೆಸರು ಮಿಳ್ಳಿ ರೆಡಿಯಾಗಿದೆ. ಎಷ್ಟು ರುಚಿಯಾದ ಕೆಸರು ಮಿಳ್ಳಿ. ಕೆಸರು ಮಿಳ್ಳಿ ಹೇಳಿದರೆ ಇದಕ್ಕೆ ಯಾಕೆ ಹೆಸರು ಬಂತಂದು ನಂಗೆ ಗೊತ್ತಿಲ್ಲ ಫ್ರೆಂಡ್ಸ್. ಹಿಂದಿನ ಕಾಲದಿಂದ ಅದೇ ಹೆಸರು ಅದಕ್ಕೆ. ನವರಾತ್ರಿ ಟೈಮ್ ನಮ್ಮ ಹಿರಿಯರ ಮನೇಲಿ ಈಗ ಸಹ ಮಾಡ್ತಾರೆ ಒಂದಿನ ಇದೇ ತಿಂಡಿ ಫ್ರೆಂಡ್ಸ್ ಅಲ್ಲಿ. ಹಾಗೆ ಖಂಡಿತ ನೀವು ಸಹ ಟ್ರೈ ಮಾಡಿ. ತುಂಬ ಅಂದರೆ ತುಂಬ ರುಚಿ, ಮಕ್ಕಳಿಗೆ ಸಹ ತುಂಬ ಇಷ್ಟ ಆಗುತ್ತೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.